Bigg Boss Kannada season 12 ಶುರುವಾಗಿ ಸರಿಯಾಗಿ 3 ವಾರ ಕೂಡ ಆಗಲಿಲ್ಲ. ಅದಾಗಲೇ ಶೋ ರೋಚಕತೆ ಸೃಷ್ಟಿಸ್ತಿದೆ. ಪ್ರತಿ ಎಪಿಸೋಡ್ನಲ್ಲಿ ಒಂದಲ್ಲ ಒಂದು ಬಿಗ್ ಟ್ವಿಸ್ಟ್ ಅನ್ನ ಬಿಗ್ ಬಾಸ್ ನೀಡ್ತಿದ್ದಾರೆ. ಈ ವಾರಾಂತ್ಯದಲ್ಲಿ ಮಿಡ್ ಸೀಸನ್ ಫಿನಾಲೆ ಇರುವ ಕಾರಣ ಏನೆಲ್ಲ ಆಗಬಹುದು ಅನ್ನೋದನ್ನ ನೋಡಬೇಕಿದೆ. ಇದರ ಮಧ್ಯ ಬಿಗ್ ಬಾಸ್ ಮನೆಯಲ್ಲಿ ನಡುರಾತ್ರಿ ಮಲಗಿರುವಾಗ ವಿಶೇಷವಾದ ಸದ್ದು ಕೇಳಿಸಿದೆ. ಇದನ್ನ ಕೇಳಿ ಸ್ಪರ್ಧಿಗಳು ಬೆಚ್ಚಿಬಿದ್ದಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಮಧ್ಯರಾತ್ರಿ ಎಲ್ಲರೂ ಮಲಗಿರುವಾಗ ಗೆಜ್ಜೆ ಸದ್ದು ಕೇಳಿಸಿದೆ. ಜೋರಾಗಿ ಕೇಳಿದ ಗೆಜ್ಜೆ ಸದ್ದಿಗೆ ಮನೆ ಮಂದಿಯೆಲ್ಲ ನಿದ್ದೆಯಿಂದ ಎದ್ದು ಬಂದು ಹುಡುಕಾಡಿದ್ದಾರೆ. ಆದರೆ ಯಾರಿಗೂ ಸದ್ದು ಎಲ್ಲಿಂದ ಬಂದಿದ್ದು ಅಂತ ತಿಳಿದಿಲ್ಲ. ಗೆಜ್ಜೆ ಶಬ್ದ ಬರ್ತಿದ್ದ ಹಾಗೆ ಲೈಟ್ ಕೂಡ ಆನ್ ಆಫ್ ಆಗಿದೆ. ಈ ಮಧ್ಯೆ ಬಿಗ್ ಬಾಸ್ ಮನೆ ಬಾಗ್ಲು ತೆರೆದಿದ್ದು ಜಾನ್ವಿ ಸೇರಿದ ಹಾಗೆ ಸ್ಪರ್ಧಿಗಳು ಭಯಗೊಂಡಿದ್ದಾರೆ. ಮೇನ್ ಡೋರ್ ಬಂದ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ವೈಲ್ಡ್ ಕಾರ್ಡ್ ಸ್ಪರ್ಧಿಯೊಬ್ರು ಬರೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದ್ದು, ಗೆಜ್ಜೆ ಸದ್ದಿನ ಹಿಂದಿನ ರಹಸ್ಯ ಇದೇ ಇರಬಹುದಾ ಅನ್ನೋದು ನೋಡಬೇಕಾಗಿದೆ. ಯಾಕೆಂದ್ರೆ ಈ ವೀಕೆಂಡ್ನಲ್ಲಿ ಅರ್ಧಕ್ಕರ್ಧ ಮನೆ ಖಾಲಿಯಾಗಲಿದೆ. ಸದ್ಯ ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ, ಸ್ಪಂದನಾ ಸೋಮಣ್ಣ ಹಾಗೂ ಮಾಳು ಫೈನಲಿಸ್ಟ್ ಆಗಿದ್ದಾರೆ. ಈ ವಾರದ ಅಂತ್ಯದಲ್ಲಿ ಮಾಸ್ ಎಲಿಮಿನೇಷನ್ ನಡೆಯಲಿದೆ ಅಂತ ಹೇಳಲಾಗಿದೆ. ಇದರ ಜೊತೆಗೆ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಇದೆಯಂತೆ. ಬಿಗ್ ಬಾಸ್ ಕನ್ನಡ ಇತಿಹಾಸದಲ್ಲಿ ಈ ರೀತಿಯ ಫಿನಾಲೆ ನಡೀತಾ ಇರೋದು ಇದೇ ಮೊದಲು ಅಂತ ಹೇಳಿದ್ರೂ ತಪ್ಪಾಗ್ಲಿಕ್ಕಿಲ್ಲ. ಈ ಮೊದಲು 99 ದಿನಗಳ ಬಳಿಕವೇ ಫಿನಾಲೆ ನಡೀತಿತ್ತು. ಆದರೆ ಇದೇ ಮೊದಲ ಬಾರಿಗೆ ಮೂರನೇ ವಾರಕ್ಕೆ ಫಿನಾಲೆ ಮಾಡಲಾಗ್ತಿದೆ. ಈ ವಿಚಾರದಲ್ಲಿ ಮಿಶ್ರ ಪ್ರತಿಕ್ರಿಯೆ ಇದೆ. ಈ ವೇಳೆಯೂ ಓರ್ವ ವಿಜೇತನನ್ನ ಘೋಷಿಸೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಈ ಮೊದಲು ಹಿಂದಿಯಲ್ಲೂ ಸಹ ಈ ರೀತಿಯ ಪ್ರಯೋಗಗಳು ನಡೆದ ಉದಾಹರಣೆ ಇಲ್ಲ. ಸದ್ಯ ಈ ವಾರ ಮನೆಯಿಂದ ಹೊರಗೆ ಹೋಗೋದಕ್ಕೆ ಫಿನಾಲೆ ಕಂಟೆಸ್ಟೆಂಟ್ಸ್ ಬಿಟ್ಟು ಉಳಿದ ಎಲ್ಲ 13 ಮಂದಿ ನಾಮಿನೇಟ್ ಆಗಿದ್ದಾರೆ. 4 ಮಂದಿ ಫೈನಲಿಸ್ಟ್ಸ್ ಆಗಿರೋದ್ರಿಂದ ಅವರಿಗೆ ಇಮ್ಯುನಿಟಿ ಕೂಡ ಸಿಕ್ಕಿದೆ. ಆದ್ದರಿಂದ ಅವರು ಎಲ್ಲ ನಾಮಿನೇಷನ್ಗಳಿಂದ ಬಚಾವಾಗಿದ್ದಾರೆ. 13 ಸ್ಪರ್ಧಿಗಳನ್ನ ನೇರವಾಗಿ ಸ್ವತಃ ಬಿಗ್ ಬಾಸ್ ಅವರೇ ನಾಮಿನೇಟ್ ಮಾಡಿದ್ದಾರೆ. ಸದ್ಯ 13 ಮಂದಿ ನಾಮಿನೇಟ್ ಆಗಿರೋದ್ರಿಂದ ಇದರಲ್ಲಿ ಎಷ್ಟು ಮಂದಿಗೆ ಗೇಟ್ ಪಾಸ್ ಸಿಗಲಿದೆಯೋ ಗೊತ್ತಿಲ್ಲ. ಈ ಎಲ್ಲ ಟೆನ್ಷನ್ಗಳ ಮಧ್ಯೆ ಸ್ಪರ್ಧಿಗಳಿಗೆ ಈ ಗೆಜ್ಜೆ ಸದ್ದಿನ ಗದ್ದಲ ಮನದಲ್ಲಿ ಆತಂಕವನ್ನೇ ಮೂಡಿಸಿದೆ. ಇನ್ನಷ್ಟು ಹೊಸ ಅಪ್ಡೇಟ್ಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.